ಎಲ್ಲರಿಗೂ ಶರಣು. ಮೊನ್ನೆ ಚೆನ್ನೈನಲ್ಲಿ ನಮ್ಮ ಚಳುವಳಿಗೆ ಜೊತೆ ಆಗ್ತೀವಿ ಅಂತ ಸುಮಾರು 6-7 ತಿಂಗಳಿಂದ ಫೋನು, ವಾಟ್ಸಪ್ಪು ಇದ್ರ ಮೂಲಕ ಸಂಪರ್ಕ ಮಾಡ್ತಿದ್ದವರು ಒಬ್ರು ನೇರವಾಗಿ ಭೇಟಿ ಮಾಡೋದಕ್ಕೆ ಹೇಳಿದ್ದೆ. ನಾನು ಚೆನ್ನೈಗೆ ಹೋಗಿದ್ದೆ ಆ ಕಾರಣಕ್ಕೆ. ಚೆನ್ನೈಗೆ ಯಾಕೆ ಅಂತಂದರೆ ಮೇ 10ನೇ ತಾರೀಕು ದಕ್ಷಿಣ ಭಾರತ್ ಹಿಂದಿ ಪ್ರಚಾರ ಸಭಾ ಅದನ್ನು ಪರ್ಮನೆಂಟಾಗಿ ಮುಚ್ಚಬೇಕು ಅಂತ ಕಳೆದ 3 ವರ್ಷದಿಂದನೂ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಕೂಡ ಮೇ 10ನೇ ತಾರೀಕು ಹೋರಾಟ ಮಾಡ್ತೀವಿ. ದ್ರಾವಿಡ ಸಿಟಿ ಮೂವ್ಮೆಂಟ್ ಇದರ ವಿಶೇಷತೆ ಏನು ಅಂತಂದರೆ, ಈ ಒಂದು ಸಂಘಟನೆಯಲ್ಲಿ ಮಾತ್ರನೇ 5 ರಾಜ್ಯದ ವಾಲಂಟಿಯರ್ಸ್ ಇದ್ದಾರೆ. ಇದ್ರ ಮೂಲಕನೇ ಈ ಮೇ 10ನೇ ತಾರೀಕು ನಾವು ಪ್ರತಿಭಟನೆನ ಮಾಡ್ತಾ ಇರೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಕೂಡ ನಮ್ಮ ಜೊತೆ ಬಂದು ಸೇರ್ಬೋದು. ಇವರು ಸುಮಾರು ದಿನದಿಂದ ಭೇಟಿ ಮಾಡಬೇಕು ಅಂತಿದ್ದವರು ಮೊನ್ನೆ ಬಂದರು, ಭೇಟಿ ಮಾಡಿದ್ರು. ಏನು ಅವ್ರಿಗೆ ಒಂಥರ ಸಂತೋಷ ಅಂತಂದರೆ, ಕಡ್ಲೂರವ್ರಂತ ಅವರು ತಮ್ಮ ಇಡೀ ಜೀವನದಲ್ಲಿ ಒಂದು 3-4 ವರ್ಷ Karnataka ದಲ್ಲೂ ಕೆಲಸ ಮಾಡಿದ್ದಾರೆ. ಹಾಗಾಗಿ ಸ್ವಲ್ಪ ಸ್ವಲ್ಪ Kannada ಕೂಡ ಗೊತ್ತು ಅವ್ರಿಗೆ. ಅವರು ಎಷ್ಟು ಖುಷಿಯಿಂದ ವ್ಯಕ್ತಪಡಿಸಿದ್ರು ಅಂತಂದರೆ, ನಾನು ನನ್ನ ಚಿಕ್ಕ ವಯಸ್ಸಿಂದನೂ ಬಯಸ್ತಾ ಇದ್ದೆ, Kannada ದವರು, ತೆಲುಗುವರು, ಮಲಯಾಳಂ ಅವರು, ತಮಿಳವ್ರ ಜೊತೆ ಸೇರಿ ಈ ಏನು ಸ್ವಾಯತ್ತತೆ ಪಡೆಯೋದಕ್ಕೆ, ಅಂದರೆ ಸ್ಟೇಟ್ ಅಟಾನಮಿ ಪಡೆಯೋದಕ್ಕೆ ಕೆಲಸ ಮಾಡೋವರೆಗೂ ನಮಗಿದು ಸಿಗಲ್ಲ ಅಂತ. ಆ ಥರದ ವ್ಯಕ್ತಿಗಳೇ ಸಿಕ್ಕಿರಲಿಲ್ಲ. ನನ್ನ ಜೊತೆ ನಮ್ಮ ಸಂಘಟನೆಯ ಮತ್ತೊಬ್ಬರು ಇದ್ದರು, ಅವರನ್ನು ಎಲ್ಲ ನೋಡಿ ಭಾಳ ಖುಷಿಪಟ್ಟರು. ಖುಷಿಪಟ್ಟು ಮಾತಾಡ್ತಾ ಮಾತಾಡ್ತಾ, ಯಾಕೆ ನೀವು ಈ ದಾರಿಗೆ ಬಂದ್ರಿ, ಯಾಕೆ ಈ ಒಂದು ಸ್ವಾಯತ್ತತೆ ವಿಚಾರನ ನೀವು ಎತ್ಕೊಂಡಿದ್ದೀರಾ ಅಂತ ನನ್ನನ್ನು ಕೇಳಿದ್ರು. ನಾನು ಹೇಳ್ದೆ, ನನಗೆ ನನ್ನ ತಾಯಿನುಡಿ Kannada, ಅದೊಂದು ಪ್ರಾದೇಶಿಕ ಭಾಷೆಯಾಗಿ ಮಾತ್ರ ಇರಬೇಕಾ, ಅದ್ಯಾಕೆ ಒಂದು ದೇಶ ಆಗಬಾರ್ದು? ನಾವು ಇರುವಂಥ ಇಂಡಿಯಾ ಒಕ್ಕೂಟ ಅದು ದೇಶ ಅಲ್ಲ, ಅದು ಹಲವು ರಾಜ್ಯಗಳ ಒಕ್ಕೂಟ. ಇಂಡಿಯಾ ಒಕ್ಕೂಟ ಇರುತ್ತೆ, ಅದು ಇರಲಿ, ನಾವು ಅದಕ್ಕೆ ವಿರೋಧ ಮಾಡ್ತಾ ಇಲ್ಲ. ಆದರೆ ಇಂಡಿಯಾ ಒಕ್ಕೂಟ ಅದನ್ನು ಹಿಂದಿ ದೇಶ ಮಾಡೋಕ್ಕೆ, ಹಿಂದಿ ರಾಷ್ಟ್ರ ಮಾಡೋದಕ್ಕೆ ಹೊರಟಿದಾರಲ್ಲ, ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಇವಾಗಿರೋ ರಾಜ್ಯಗಳು ಸ್ವಾಯತ್ತತೆ ಪಡೆದ್ರೆ ಅವೇ ದೇಶಗಳಾಗ್ತವೆ. ಸ್ವಾಯತ್ತತೆ ಪಡೆದ್ರೆ ಅಂದರೆ ಏನು ಡಿಫೆನ್ಸ್ ಇದೆ, ಮತ್ತು ಕರೆನ್ಸಿ ವಿಚಾರ ಇದೆ, ಇನ್ನು ಟ್ರಾನ್ಸ್ಪೋರ್ಟೇಷನ್ ಏನಿದೆ, ಈ 3 ವಿಚಾರಗಳು ಮಾತ್ರನೇ ಒಕ್ಕೂಟ ನೋಡ್ಕೊಳ್ಳುತ್ತೆ. ಇನ್ನು ಮಿಕ್ಕಿದೆಲ್ಲವೂ ರಾಜ್ಯ ಸರ್ಕಾರಗಳಿಗೆ ಅದನ್ನು ಅಧಿಕಾರನ ಟ್ರಾನ್ಸ್ಫರ್ ಮಾಡೋದೇನೆ ಸ್ವಾಯತ್ತತೆ ಅಂತ ಕರೀತಾ ಇರುವಂಥದ್ದು. ಇದಕ್ಕೆ ತಮಿಳ್ನಾಡವರು ಸುಮಾರು 60-70 ವರ್ಷದಿಂದ ಸ್ಟ್ರಗಲ್ ಮಾಡ್ತಾನೇ ಇದ್ದಾರೆ. ಬೇರೆ ರಾಜ್ಯಗಳು ಅಷ್ಟಾಗಿ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ಮಾತುಗಳನ್ನ ಅವರು ಮೊದಲಿಂದನೂ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಸಮಸ್ಯೆ ಏನು ಅಂತಂದರೆ, ಇದನ್ನು ಕೇವಲ ಪಕ್ಷಗಳ ರಾಜಕೀಯ ದೃಷ್ಟಿಯಿಂದ ನೋಡೋದ್ರಿಂದನೇ ಸಮಸ್ಯೆ. ಇದು ಜನಸಮುದಾಯದ ಪ್ರಶ್ನೆ ಆಗಬೇಕು. ಆದರೆ ಇವತ್ತು ಈ ರಾಜಕಾರಣಿಗಳು ಯಾವ ಹಂತಕ್ಕೆ ತಲುಪ್ಬಿಟ್ಟಿದ್ದಾರೆ ಅಂತಂದರೆ, ಎಲ್ಲವೂ ನಾವೇ, ಸರ್ವಸ್ವವೂ ನಾವೇ, ರಾಜಕೀಯದವ್ರು ಇಲ್ದೇನೆ ಏನೂ ಇಲ್ಲ ಅನ್ನೋ ರೀತಿಲಿ ಬಿಂಬಿಸ್ಬಿಟ್ಟಿದ್ದಾರೆ. ಆದರೆ ಇದು ಆ ರೀತಿ ಇಲ್ಲ ನಮ್ಮಲ್ಲಿ. ಆಮೇಲೆ ಅವರು ಮಾತಾಡ್ತಾ ಏನು ನಮ್ಮ ಜೊತೆ ಸೇರ್ತೀವಿ ಅಂತ ಬಂದರು, ಇವರು ಮಾತಾಡ್ತಾ ಒಂದಷ್ಟು ಇನ್ಸಿಡೆಂಟ್ಗಳನ್ನ ತಿಳಿಸಿದ್ರು. ಯಾಕೆ ನೀವ್ಯಾಕೆ ಈ ದಾರಿಗೆ ಬಂದ್ರಿ? ಯೂಶ್ವಲಿ ಎಲ್ಲರೂ ಕೂಡ ಅವರು ಆ ಇಂಡಿಯಾದಲ್ಲಿರ್ಬೋದು, ಇಲ್ಲ ಇಟಲಿಲಿರ್ಬೋದು, ಎಲ್ಲೇ ಇರ್ಬೋದು, 100ಕ್ಕೆ 90 ಜನ ಹುಟ್ಟಿದೀವ, ಏನೋ ಒಂದು ಬದುಕಬೇಕು, ಆಮೇಲೆ ಪ್ರಾಣ ಹೋಗುತ್ತೆ, ಹೋಗ್ಬೇಕು, ಈ ಥರನೇ ಇರ್ತಾರೆ ಹೊರತಾಗಿ ಎಲ್ಲರೂ ಕೂಡ ನಾನೇನೋ ಒಂದು ಸಾಧನೆ ಮಾಡಬೇಕು, ಇಲ್ಲ ನಾನೇನೋ ಒಂದು ದೇಶಕ್ಕೇನೋ ಕೊಡಬೇಕು, ಇಲ್ಲ ಒಂದು ನಮ್ಮ ರಾಜ್ಯನ ದೇಶವಾಗಿ ಮೇಲ್ದರ್ಜೆಗೆ ಏರಿಸ್ಬೇಕು, ಈ ರೀತಿ ಆಲೋಚನೆ ಎಲ್ರಿಗೂ ಇರೋದಿಲ್ಲ. 90% ಜನಕ್ಕೆ ಆ ಟ್ರೆಂಡ್ ಏನಿರ್ತದೆ ಆ ರೀತಿ ಬದುಕ್ಬಿಟ್ಟು ಅವರು ಜಾಗ ಖಾಲಿ ಮಾಡೋದೇ ಅವರ ಜೀವನ ಇರುತ್ತೆ. ಅದನ್ನು ಯಾವ ಕಾರಣಕ್ಕೂ ತಪ್ಪು ಅಂತ ನಾನು ಹೇಳೋದಿಲ್ಲ. ಇದು ಮಾತ್ರ ಸರಿ, ಅದು ಮಾತ್ರ ಸರಿ ಅಂತ ಯಾವ ಕಾರಣಕ್ಕೂ ಹೇಳಲ್ಲ. ಅವರವರ ಆಸಕ್ತಿ, ಎಲ್ಲದಕ್ಕೂ ಅವಕಾಶ ಇರಬೇಕು. ಅದನ್ನು ಮಾತ್ರ ಕಡಾಖಂಡಿತವಾಗಿ ಎಲ್ಲರೂ ಕೂಡ ಪ್ರೋತ್ಸಾಹ ಕೊಡಲೇಬೇಕು. ಎಲ್ಲದಕ್ಕೂ ಅಂದ ತಕ್ಷಣನೇ ಕೆಲವರು ಕೇಳ್ತಾರೆ, ಹಾಗಾದರೆ ರೇಪ್ ಮಾಡೋರಿಗೆ, ಕೊಲೆ ಮಾಡೋರ್ಗೂ ಅವಕಾಶ ಇರಬೇಕಾ ಅಂತ. ಆ ಪ್ರಶ್ನೆ ಕೇಳೋದೇನೆ ಮೂರ್ಖತನ. ಅಲ್ಲಿ ಎಲ್ಲದಕ್ಕೂ ಅವಕಾಶ ಇರಬೇಕು ಅಂತಂದರೆ ಅವರವರ ಅಭಿವ್ಯಕ್ತಿಗೆ ಅವಕಾಶ ಇರಬೇಕು, ಒಳ್ಳೆತನಗಳಿಗೆ ಅವಕಾಶ ಇರಬೇಕು, ಇನ್ನೂ ಉತ್ತಮವಾದ ವ್ಯವಸ್ಥೆ ಕಟ್ಟೋದಕ್ಕೆ ಯಾವಾಗಲೂ ಅವಕಾಶ ಇರಬೇಕು ಅಂತಲೇ ಹೊರತಾಗಿ ಕೆಡುಕನ್ನು ಮಾಡೋದಕ್ಕೆ ಅವಕಾಶ ಇರಬೇಕು ಅನ್ನುವಂಥದ್ದಲ್ಲ. ಈ ಥರ ಕೀಟ್ಲೆಗಳೆಲ್ಲ ಇವರು ಒಂಥರ ತೀಟೆ ಮಾತುಗಳಾಡುವಂಥವ್ರು. ಇಂಥ ಪ್ರಶ್ನೆಗಳಿಗೆ ಕುವೆಂಪು ಅವ್ರು ಹೇಳ್ದಂಗೆ ಅರ್ಥವಿಲ್ಲದ ಪ್ರಶ್ನೆಗೆ ಮೌನವೇ ಉತ್ತರ ಅಂತ ಆ ಥರ ಸುಮ್ಮನೆ ಆಗ್ಬಿಡ್ಬೇಕು. ಇನ್ನು ಇವರು ಏನು ನಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಬಂದ್ರಲ್ಲ, ಇವ್ರನ್ನ ನಾನು ಮರುಪ್ರಶ್ನೆ ಮಾಡಿದಾಗ ಅವರು ತಿಳಿಸಿದ್ದೇನು ಅಂತಂದರೆ, ನಾನು ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ, ಶ್ರೀಲಂಕಾ ವಾರು ಇದೆಲ್ಲ ಆಗುವಾಗ ಏನು ಪ್ರಭಾಕರನ್ LTT ಕಟ್ಕೊಂಡು ಹೋರಾಟ ಮಾಡ್ತಾಯಿದ್ರು ತಮಿಳ್ ಈಳಂನ ಕಟ್ಟೋದಕ್ಕೆ. ಅವಾಗ ಲಕ್ಷಾಂತರ ಜನ ನಮ್ಮ ತಮಿಳರನ್ನ ಸಾಯಿಸ್ಬಿಟ್ರು. ಅವರೆಲ್ಲ ಅಯ್ಯೋ ಕಾಪಾಡೋಂಗೋ ಕಾಪಾಡೋಂಗೋ ಅಂತ ಬಡ್ಕತಾ ಇದ್ದದ್ದು ನಮಗೆ ಕೇಳಿ ಅದು ನನಗೀಗ್ಲೂ ಮೈ ಉರಿಯುತ್ತೆ, ಅಷ್ಟು ಜನನ ಕೊಂದುಬಿಟ್ರು. ಅದಕ್ಕೋಸ್ಕರ ನಾವು ನಮ್ಮ ತಮಿಳು ಒಂದು ನಾಡು ಏನಿದೆ ಇದಕ್ಕೆ ಸ್ವಾಯತ್ತತೆ ಬೇಕು ಅಂತ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ಮಾತುಗಳನ್ನ ತಿಳಿಸಿದ್ರು. ನಾನು ಅವಾಗ ಹೌದು, ಅದು ನೋವಾಗಿರುತ್ತೆ 100%. ಈಗ ಯಾವುದೋ ಮೂಲೆಯಲ್ಲಿ ಆಕ್ಸಿಡೆಂಟಾಗಿ ಸಾಯುವಾಗ್ಲೂ Kannada ದಲ್ಲಿ ಅಯ್ಯೋ ಅಮ್ಮ ಕಾಪಾಡಿ, ಅಯ್ಯೋ ಅಮ್ಮ ಎಲ್ಲಿದ್ಯಮ್ಮ ಬಾಮ್ಮ ಕಾಪಾಡಿ ಅಂತ Kannada ದವ್ರು ಏನಾದ್ರೂ ಚೀರಾಡ್ತಾ ಮಾತಾಡ್ಬಿಟ್ರೆ ನಮಗೆ ನಾಟು ಬಿಡ್ತದೆ. ಅದೇ ಅವ್ರು ಯಾವುದೋ ಇಟಲಿ ಭಾಷೆಲೋ ಜಪಾನೀಸ್ ಭಾಷೆಲೋ ಅರಬಿಕ್ ಭಾಷೆಲೋ ಮಾತಾಡ್ತಾಯಿದ್ರೆ ಓ ಏನೋ ಕಿರ್ಚಾಡ್ತವ್ರಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಯಾಕೆ ನುಡಿ ಭಾಳ ಮುಖ್ಯ, ನುಡಿ ನಾಗರಿಕತೆನೇ ಯಾಕೆ ಮುಖ್ಯ ಅಂತಂದರೆ ಇಂಥ ಸಂದರ್ಭಗಳಲ್ಲಿ ನೀವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೋದು. ನನಗೂ ಬೇಸರ ಆಯಿತು ಅವರು ಹೇಳಿದ್ದು ಇನ್ಸಿಡೆಂಟ್ಗಳು ಯಾವ್ಯಾವ ರೀತಿ ಆವಾಗ ಇಂಡಿಯಾ ಗೌರ್ಮೆಂಟು ಹತ್ತಿಕ್ತು ಇದನ್ನೆಲ್ಲ, ಎಷ್ಟು ರೇಪ್ಗಳಾಯಿತು, ಕೊಲೆಗಳಾಯಿತು. ಅದಾದಮೇಲೆ ಒಂದಷ್ಟನ್ನು ನಾನು ಗಮನಿಸಿದೆ. 1954ರಿಂದ 2009ರವರೆಗೂ ಅವರು LTT ಎನ್ನುವಂಥವ್ರು, ಅವರು ಒಂದು ಹೋರಾಟದ ಗುಂಪು. ಅಂದರೆ ಹೋರಾಟ ಅಂತಂದರೆ ಈಗ ನಾವು ಶಾಂತಿಯುತವಾಗಿ ಪ್ರಜಾಪ್ರಭುತ್ವದ ಹಾದಿಲಿ ಮಾಡ್ತೀವಿ, ಅವರು ಆ ಒಂದು ಬಂದೂಕಿನ ದಾರಿಲಿ ಮಾಡ್ತಿದ್ದಂಥವ್ರು. ಅದನ್ನು ನಾನು ಕೂಡ ಬೆಂಬಲಿಸಲ್ಲ. ಗುರಿ ಅದು ಒಳ್ಳೆ ಗುರಿನೇ ಇರ್ಬೋದು, ಆದರೆ ದಾರಿ ಇತ್ತಲ್ಲ ಅದು ಸರಿಯಾದ ದಾರಿ ಅಲ್ಲ, ಅದನ್ನು ನಾನು ಕೂಡ ಬೆಂಬಲಿಸಲ್ಲ. ಸಾಕಷ್ಟು ಜನಕ್ಕೆ ಈ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಬರ್ಬೋದು. ಎಷ್ಟು ಅಂತ ಕೇಳೋದು, ನಾವು ಹೊಡೆದು ಕಿಚ್ಚಾಕ್ಬಿಡ್ಬೇಕು, ನಾವು ಹಾಗೆ ಬೇಗ ಇದು ಮಾಡಿಬಿಡ್ಬೇಕು ಅಂತ. ಏನು ಮಾಡೋಕ್ಕಾಗಲ್ಲ. ಮಾನವ ವಿಕಾಸ ಹೊಂದುತ್ತಾ ಬಂದಿದ್ದಾನೆ. ಯಾವಾಗೆಲ್ಲ ಹಂಚಿ ತಿಂದಿದ್ದಾನೋ ಅವಾಗೆಲ್ಲ ಕೂಡ ಮಾನವ ವಿಕಾಸ ಹೊಂದಿದ್ದಾನೆ. ಇಡೀ ಮಾನವ ಕುಲ ವಿಕಾಸ ಹೊಂದಿದೆ. ಯಾವಾಗೆಲ್ಲ ವ್ಯಾಪಾರ ಮಾಡುವಂಥದ್ದು ಇಲ್ಲ ವಂಚಿಸಿ ತಿನ್ನುವಂಥದ್ದು ಮಾಡಿದನಲ್ಲ, ಇಲ್ಲ ಕೂಡಿಡುವಂಥದ್ದನ್ನು ಮಾಡಿದನಲ್ಲ, ಅವಾಗೆಲ್ಲ ಕುಬ್ಜನಾಗವನೆ. ಈಗ ನಾನು ಅವ್ರಿಗೆ ಒಂದಷ್ಟು ಬಿಡಿಸಿ ಹೇಳೋದಕ್ಕೆ ಪ್ರಯತ್ನ ಮಾಡಿದೆ. ನೋಡಿ, ನೀವು ನಮ್ಮ ಜೊತೆ ಆಗಕ್ಕೆ ಬಂದಿದ್ದೀರಾ, ಈ ರೀತಿಯ ಆಲೋಚನೆಗಳನ್ನ ನೀವು ಮೊದಲೆಲ್ಲ ನೋಡ್ಕೊಂಡಿದ್ದೀರಾ. ನಾವು ಆ ರೀತಿಯ ದಾರಿಗಳಲ್ಲಿ ನಡೆಯೋರಲ್ಲ, ನಾವು ಡೆಮೊಕ್ರೆಟಿಕ್ ದಾರಿಲಿ ನಡೆಯುವಂಥವ್ರು, ಶಾಂತಿಯುತವಾಗಿ ನಡೀಬೇಕು. ಈಗ ನಿಜವಾಗ್ಲೂ ವೈಲೆನ್ಸಲ್ಲಿ ಮೂರು ರೀತಿಯ ವೈಲೆನ್ಸ್ ಇದೆ. ಅದರಲ್ಲಿ ಭಾಳ ಹೇಯವಾದದ್ದು ಫಿಸಿಕಲ್ ವೈಲೆನ್ಸು. ಇನ್ನು ಎರಡು ವೈಲೆನ್ಸ್ ಯಾವುದು ಅಂತಂದರೆ ಸ್ಟ್ರಕ್ಚರಲ್ ವೈಲೆನ್ಸು ಮತ್ತು ಕಲ್ಚರಲ್ ವೈಲೆನ್ಸು. ಅದಕ್ಕೆ ಒಂದೊಂದು ಉದಾಹರಣೆ ಕೊಡ್ತೀನಿ. ಸ್ಟ್ರಕ್ಚರಲ್ ವೈಲೆನ್ಸ್ ಅಂತಂದರೆ ರಚನಾತ್ಮಕ ಹಿಂಸೆ, ಮತ್ತು ಕಲ್ಚರಲ್ ವೈಲೆನ್ಸ್ ಅಂದರೆ ಸಾಂಸ್ಕೃತಿಕ ಹಿಂಸೆ. ಇದಕ್ಕೆ ಉದಾಹರಣೆ ಏನು ಅಂತಂದರೆ, ರಚನಾತ್ಮಕ ಹಿಂಸೆ ಅಂತಂದರೆ ಈ ಟ್ಯಾಕ್ಸ್ ಸಿಸ್ಟಮ್ ಇದೆಯಲ್ಲ, ಇದನ್ನು ನಾವು ರಚನಾತ್ಮಕ ಹಿಂಸೆಗೆ ಅಂದರೆ ಸ್ಟ್ರಕ್ಚರಲ್ ವೈಲೆನ್ಸಿಗೆ ನಾವು ಹೋಲಿಕೆ ಮಾಡ್ಬೋದು. ಯಾವ ರೀತಿ ಅಂತಂದರೆ ನೋಡಿ, ಇವಾಗ ಒಂದು ಈ ಒಕ್ಕೂಟ ಸರ್ಕಾರ ಏನು ಮಾಡಿದೆ, 12 ಲಕ್ಷದವರೆಗೂ ನಾವು ಇನ್ಕಮ್ ಟ್ಯಾಕ್ಸನ್ನು ತಗೊಳ್ಳೋದಿಲ್ಲ ಅಂತ ಹೇಳಿದೆ. ಆದರೆ ಒಂದು ಪೆಪರ್ಮೆಂಟ್ ತಿಂದ್ರೂ ಕೂಡ ಅದಕ್ಕೆ ಟ್ಯಾಕ್ಸ್ ಹಾಕ್ತಾಯಿದ್ದಾರೆ. ಈ ಪೆಪರ್ಮೆಂಟ್ ತಿನ್ನೋರು ಇಲ್ಲ 10 ರೂಪಾಯಿಗೆ ಬೇಳೆ ತಗೊಳ್ಳೋರು, 10 ರೂಪಾಯಿಗೆ ಕರೆನ್ಸಿ ಹಾಕ್ಸೋರು ಶ್ರೀಮಂತರಲ್ಲ, ಅವರು ಬಡವರು ಅನ್ನೋದಕ್ಕಿಂತ ಆದಾಯ ಕಡಿಮೆ ಇರುವಂಥವ್ರು. ಅದೇ ಈ ಜಾಸ್ತಿ ಸಂಪಾದನೆ ಮಾಡೋರು ಅಂದರೆ 12 ಲಕ್ಷ ಸಂಪಾದನೆ ಮಾಡೋರಿಗೆ ಟ್ಯಾಕ್ಸೇ ಹಾಕಲ್ಲ, ಅವರೂ ಖರ್ಚು ಮಾಡ್ತಾರೆ. ಈಗ ಉದಾಹರಣೆಗೆ 12 ಲಕ್ಷ ಸಂಪಾದನೆ ಮಾಡ್ತಾ ಇರೋ ಒಂದು ಮನೇಲೂ ಗಂಡ ಹೆಂಡ್ತಿ ಮಗಳಿರ್ತಾರೆ. 10,000 ಅಂತಂದರೆ ವರ್ಷಕ್ಕೆ 1,20,000 ಆಯಿತು. ಇವರ ಮನೆಯಲ್ಲೂ ಕೂಡ ಗಂಡ ಹೆಂಡ್ತಿ ಮಗು ಇರ್ತಾರೆ. ಇಲ್ಲಿ 3 ಜನಕ್ಕೆ ಏನು ಖರ್ಚಾಗುತ್ತೆ? ಊಟ, ತಿಂಡಿ, ಬಟ್ಟೆ, ಇದಕ್ಕೆ. ಅದೇ ರೀತಿ ಇವರಲ್ಲೂ ಖರ್ಚಾಗುತ್ತೆ. ಯಾರಲ್ಲಿ? ಈ 12 ಲಕ್ಷ ಸಂಪಾದನೆ ಮಾಡೋರಲ್ಲಿ. ಎಷ್ಟು ಇವ್ರಿಗಿಂತ ಅವರು ಎಷ್ಟು ಅಮ್ಮಮ್ಮ ಅಂತಂದರೆ ಒಂದು 5-6 ಲಕ್ಷ ಖರ್ಚು ಮಾಡ್ಬೋದಾ? ಯಾರು ಈ 12 ಲಕ್ಷದವರು? ಇವರು ಪಾಪ ಇವರು ಎಷ್ಟು ಖರ್ಚು ಮಾಡ್ತಾರೆ? 1,20,000 ಸಂಪಾದನೆ ಅಂತಂದರೆ ಇನ್ನೂ 1 ಲಕ್ಷ ಸಾಲ ಮಾಡಿ ಖರ್ಚು ಮಾಡ್ತಾರೆ. ಅಲ್ಲಿಗೆ ಇವರು ಖರ್ಚು ಮಾಡಿದ್ರಲ್ಲಿ ಟ್ಯಾಕ್ಸು, ಈ GST tax ಅಂತ ಅಂತೀವಲ್ಲ ನಾವು, ಖರ್ಚು ಮಾಡೋದ್ರ ಮೇಲೆ ಅವರು ಟ್ಯಾಕ್ಸ್ ಹಾಕೋದು. ಅದರಲ್ಲಿ ಹೆಚ್ಚು ಕಮ್ಮಿ ಒಂದು 50% ಟ್ಯಾಕ್ಸೇ ಹೋಗ್ಬಿಡುತ್ತೆ. ಅಲ್ಲಿಗೆ ಯಾವ ರೀತಿ ಇದು ಕಿರುಕುಳ ಕೊಡ್ತಾ ಇದೆ ನೋಡಿ. ಈ 12 ಲಕ್ಷ ಸಂಪಾದನೆ ಮಾಡಿದವನು ಖರ್ಚು ಮಾಡಿದ್ರಲ್ಲಿ ಅವನು ಟ್ಯಾಕ್ಸ್ ಕಟ್ತಾನೆ, ಅದು ಓಕೆ. ಆದರೆ ಇಲ್ಲಿ ಶೇಖರ್ಸಿಡ್ತಾವನಲ್ಲ, ಇನ್ನೂ ಹೆಚ್ಚು, ಅದರಲ್ಲಿ ಅವನಿಗೆ ಏನೂ ಟ್ಯಾಕ್ಸ್ ಬೀಳ್ತಾ ಇಲ್ಲ. ಮತ್ತು ಈ ದುಡ್ಡು ಜಾಸ್ತಿ ಆದ್ರೂ, ಈಗೇನೋ ಡೀಸೆಲ್ 2 ರೂಪಾಯಿ ಜಾಸ್ತಿ ಆಗಿದೆ, ಟೋಲ್ ಜಾಸ್ತಿ ಆಗಿದೆ, ಆಳ್ ಜಾಸ್ತಿ ಆಗಿದೆ, ಅವನಿಗೇನು ಬಾಧೆ ಬೀಳಲ್ಲ. ಆದರೆ ಪಾಪ 10,000 ಸಂಪಾದನೆ ಇರುತ್ತಲ್ಲ, ಆ ಕುಟುಂಬದ ಗತಿ ಏನು? ಇದು ಸ್ಟ್ರಕ್ಚರಲ್ ವೈಲೆನ್ಸ್. ಮತ್ತು ಬರೀ 6 ಅವರು ದುಡಿದು 12 ಲಕ್ಷ ಸಂಪಾದನೆ ಮಾಡೋನ್ಗೂನು ದಿನಕ್ಕೆ 12 ಅವರ್ ದುಡಿದು ವರ್ಷಕ್ಕೆ 1 ಲಕ್ಷ ಸಂಪಾದನೆ ಮಾಡೋರು, ಇದೆಲ್ಲವೂ ಕೂಡ ಈ ಸ್ಟ್ರಕ್ಚರಲ್ ವೈಲೆನ್ಸ್ಗೆ ಬರುತ್ತೆ. ಇನ್ನು ಕಲ್ಚರಲ್ ವೈಲೆನ್ಸ್ ಅಂತಂದರೆ ಸಾಂಸ್ಕೃತಿಕ ಹಿಂಸೆ ಅಂತ ಹೇಳಿದ್ರೆ, ಇದು ನಾವು ನಮ್ಮ ನೆಲ, ಇದು Kannada ದ ನೆಲ. ಈ ನೆಲದಲ್ಲಿ ಇನ್ಯಾರೋ ಬಂದು, ಅಂದರೆ ಇನ್ಯಾರೋ ಅಂತಂದರೆ ಎಲ್ಲರೂ ಮನುಷ್ಯರೇ, ಇನ್ಯಾರೋ ಅಂತಂದರೆ ಬೇರೆಯ ನುಡಿಯವರು ಬಂದು ಇಲ್ಲಿ ನಮ್ಮ ಮೇಲೇ, ಏಯ್ ನಾನು Kannada ದಲ್ಲಿ ಮಾತಾಡಲ್ಲ, ನೀನು ಹಿಂದಿ ಮೇ ಬೋಲೋ ಅಂತ ಹೇಳ್ತಾರಲ್ಲ, ಇದು ಕಲ್ಚರಲ್ ವೈಲೆನ್ಸ್. ಮತ್ತು ಅವ್ರದ್ದು ಯಾವುದೋ ಹಬ್ಬಕ್ಕೆ ನಮ್ಮ ರೋಡೆಲ್ಲನೂ ಬ್ಲಾಕ್ ಮಾಡಿ ನಮಗೆಲ್ಲ ಹಿಂಸೆ ಇಕ್ತಾರಲ್ಲ, ಇದು ಕಲ್ಚರಲ್ ವೈಲೆನ್ಸ್. ಇನ್ನು ಇಂಥ ವಾರ ಊಟ ಈ ನಾನ್ ವೆಜ್ ತಿನ್ನಬಾರ್ದು, ಅಂಥ ವಾರ ತಿನ್ನಬಾರ್ದು, ಆ ಜಯಂತಿಗೆ ತಿನ್ನಬಾರ್ದು, ಈ ಜಯಂತಿಗೆ ತಿನ್ನಬಾರ್ದು, ಈ ಥರದ್ದನ್ನೆಲ್ಲ ಮಾಡ್ತಾರಲ್ಲ, ಇದು ಕಲ್ಚರಲ್ ವೈಲೆನ್ಸ್. ನೀನು ಇಂಥದೇ ಬಟ್ಟೆ ಹಾಕಬೇಕು, ನೀನು ಇಂಥ ಬಟ್ಟೆ ಹಾಕ್ಬಾರ್ದು ಅನ್ನುವಂಥದ್ದೆಲ್ಲ ಮಾಡ್ತಾರಲ್ಲ, ಇದು ಕಲ್ಚರಲ್ ವೈಲೆನ್ಸ್.
ಈ ಮೂರು ವೈಲೆನ್ಸ್ಗಳನ್ನ ನಾನು ಅವರಿಗೆ ಬಿಡಿಸಿ ಹೇಳಿ, ನೋಡಿ, ಈ ಫಿಸಿಕಲ್ ವೈಲೆನ್ಸಲ್ಲಿ 1.5 ಲಕ್ಷ ಜನ ಸತ್ರು ಅಂತ ನೀವು ವ್ಯಥೆ ಪಡ್ತಾ ಇದ್ದೀರಿ, ಹಾಗಾಗಿ ನಮ್ಗೆ ಆಟೋನಮಸ್ ಬೇಕು ಅಂತ. ಈ ಕಲ್ಚರಲ್ ವೈಲೆನ್ಸು ಮತ್ತು ಸ್ಟ್ರಕ್ಚರಲ್ ವೈಲೆನ್ಸಲ್ಲಿ ಹೆಚ್ಚು ಕಮ್ಮಿ ಏನು 1956ರಲ್ಲಿ ನಮ್ಮ ನುಡಿ ರಾಜ್ಯಗಳಾಯಿತು, ಅಲ್ಲಿಂದನೂ ಬೇಡ, 72ರಲ್ಲೋ 73ರಲ್ಲೋ Karnataka ಅಂತ ಆಯ್ತಲ್ಲ, ಅಲ್ಲಿಂದ ತಗೊಂಡ್ರು ಈಗ ಹೆಚ್ಚು ಕಮ್ಮಿ 52ನೇ ವರ್ಷ. ಈ 52 ವರ್ಷದಲ್ಲಿ ನನ್ನ Kannada ದ ಜನ ಈ ಕಲ್ಚರಲ್ ವೈಲೆನ್ಸು, ಸ್ಟ್ರಕ್ಚರಲ್ ವೈಲೆನ್ಸಿಂದ ಕೋಟ್ಯಾಂತರ ಜನ ನರಳಿ ಬದುಕಿದ್ದಾರೆ, ಸತ್ತೋಗ್ಬಿಟ್ಟಿದ್ದಾರೆ, ಈಗಲೂ ಕೂಡ ನರಳ್ಕೊಂಡು ಬದುಕ್ತಾ ಇದ್ದಾರೆ. ಹಾಗಾಗಿ ನಮ್ಮ Kannada ಬರೀ ಪ್ರಾದೇಶಿಕ ಭಾಷೆ ಆಗಿರದೆ ಅದೊಂದು ದೇಶ ಆದರೆ ಈ structural violence, cultural violence, physical violence ಇವೆಲ್ಲವೂ 99% ಇಲ್ಲವಾಗುತ್ತೆ. ಈ ಕಲ್ಚರಲ್ ವೈಲೆನ್ಸ್ಗೆ ಈ ಅಸ್ಪೃಶ್ಯತೆ ಆಚರಣೆ ಮತ್ತು ಈ ಜಾತಿ ದಬ್ಬಾಳಿಕೆಗಳು ಇದು ಕೂಡ ಕಲ್ಚರಲ್ ವೈಲೆನ್ಸ್ಗೆ ಬರುತ್ತೆ. ಅದನ್ನು ಮೆನ್ಷನ್ ಮಾಡಿಲ್ಲ ಅಂತಂತಂದರೆ ಈಗಿನ ಯಾವುದೇ ಒಂದು ಸಮಸ್ಯೆ ಅಂದ್ರೂ ಜಾತಿ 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 ಅನ್ನುವಂಥ ಒಂದು ಮನಸ್ಥಿತಿ ಇದೆಯಲ್ಲ, ಅವರಿಗೆ ಅದು ಅರ್ಥ ಆಗಲ್ಲ ಬಿಡಿಸಿ ಹೇಳಿಲ್ಲ ಅಂತಂದರೆ. ಏನಾಗುತ್ತೆ, ಜಾತಿ ವ್ಯವಸ್ಥೆಯಿಂದ ಭಾಳ ನೊಂದು ಬೆಂದವರು ಹೆಚ್ಚು ಜನ ಇದ್ದೀವಿ. ಹಾಗಂತ ಯಾವಾಗ್ಲೂ ಜಾತಿ ವ್ಯವಸ್ಥೆ ಒಂದೇ ಸಮಸ್ಯೆ ಅಂತ ಅನ್ಕೊಬಿಟ್ರೆ ಬೇರೆ ಅದಕ್ಕೆಲ್ಲದಕ್ಕೂ ಕುರುಡರಾಗಬೇಕಾಗತ್ತೆ. ಹಾಗಾಗಿ ನಾವು ಭಾಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಜಾತಿ ಏರಿಕೆ ಮಾಡೋರು ಕೂಡ ಅಂಧರಾಗಿರ್ತಾರೆ, ಜಾತಿ ಏರಿಕೆನ ವಿರೋಧ ಮಾಡೋರು ಕೂಡ ಬಹುತೇಕ ಅಂಧತ್ವ ಅವ್ರಿಗೆ ಆವರಿಸ್ಕೊಬಿಡುತ್ತೆ. ಆ ರೀತಿ ಎಚ್ಚರಿಕೆಯಿಂದ ನಾವು ಮಾತಾಡಬೇಕಾಗುತ್ತೆ. ಇನ್ನು ಇವರು ಗೆಳೆಯರು ಏನು ಬಂದು ನಮ್ಮ ಜೊತೆ ಆದ್ರಲ್ಲ, ಇವ್ರಿಗೆ ನಾನು ಈ ಮೂರು ವೈಲೆನ್ಸ್ಗಳ ಬಗ್ಗೆ ವಿವರಿಸಿ ಹೇಳ್ಬಿಟ್ಟು ನಮ್ಮ Kannada ಭಾಷೆಗೆ ನಾವು ಸ್ವಾಯತ್ತತೆನ ಪಡೆದು ಏನು Karnataka ಅಂತಿದೆ ಅದನ್ನು Kannada ನಾಡು ಮಾಡ್ಕೊಳ್ಬೇಕು. ನೀವು ಹೆಸರಿಂದ ಆಲ್ರೆಡಿ ತಮಿಳ್ನಾಡು ಅಂತ ಮಾಡ್ಕೊಂಡಿದ್ದೀರಿ. ಸೊ ನಾನು ಈ ಮೂರು ವೈಲೆನ್ಸ್ಗಳ ಬಗ್ಗೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಅವರು ಒಂದು ಸ್ವಲ್ಪ ಕನ್ವಿನ್ಸ್ ಆಗಿ, ಹೌದು ನೀವು ಹೇಳ್ತಾ ಇರೋದು ಸರಿ ಇದೆ, ಆದರೆ ಇದೆಲ್ಲ ಆಗುತ್ತಾ, ಇದೆಲ್ಲ ಸಾಧ್ಯನಾ ಅನ್ನೋ ರೀತಿಲಿ ಮತ್ತೆ ಮಾತಾಡಿದ್ರು. ನಾನು ಅವಾಗ ಕೇಳಿದೆ, ಇವಾಗ ನೀವು ಗನ್ ಹಿಡ್ಕೊಂಡು ಹೋರಾಟ ಮಾಡಿದ್ರಲ್ಲ, ಅವರಿಂದ ಅದು ಸಾಧ್ಯ ಆಯಿತಾ? ಸತತ 50-60 ವರ್ಷ ನೀವು ಹೇಳ್ದಂಗೆ 1.5 ಲಕ್ಷ ಜನ ಸತ್ರಲ್ಲ, ಅದರಿಂದ ಸಾಧ್ಯ ಆಯಿತಾ? ಇಲ್ಲ ಅಂತ ಹೇಳೋರು. ಅದರಲ್ಲಿ ನಾವು ಗಂಟೇನು ಕಳ್ಕೊಳ್ತೀವಿ? ಯಾವುದೇ ಒಂದು ಕ್ರಾಂತಿ ಅದು ಯಾವಾಗ್ಲೂ 100 ಮೀಟರ್ಸ್ ಓಟ ಅನ್ನೋದಕ್ಕಿಂತ ಅದು ಮ್ಯಾರಥಾನ್ ಓಟ ಆಗಿರುತ್ತೆ. ಇವತ್ತು ಸ್ವತಂತ್ರ ಚಳವಳಿ ಕೂಡ ಅದು ಗಾಂಧಿ ಬಂದು 30-32 ವರ್ಷಕ್ಕೆ ಏನು ಸಾಧನೆ ಮಾಡಿದ್ರು ಅದು ಅಲ್ಲಿ ಮಾತ್ರ ಇರಲಿಲ್ಲ. ಅದರ ಹಿಂದೆ 150 ವರ್ಷ ಸಾಕಷ್ಟು ಜನ ಅದಕ್ಕೆ ಬಲಿಯಾಗಿದ್ದರು, ಸಾಕಷ್ಟು ಜನ ದುಡ್ದಿದ್ರು. ಅದಾದಮೇಲೆ ಗಾಂಧಿಯವರು ಅದನ್ನು ಭಾಳ ಸಮರ್ಪಕವಾಗಿ ಮುನ್ನಡೆಸಿ ಈ ಬ್ರಿಟಿಷ್ ಅವ್ರನ್ನ ಓಡಿಸಿ ನಮಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ತಂದು ಕೊಡೋದಕ್ಕೆ ಸಾಧ್ಯ ಆಯಿತು. ಇಲ್ಲಿ ಯಾಕೆ ಬರೀ ಗಾಂಧಿ ಗಾಂಧಿ ಒಬ್ಬರನ್ನೇ ಮಾಡಿಬಿಟ್ರು ಅಂದರೆ ಖಂಡಿತವಾಗ್ಲೂ ಇಲ್ಲ. ಸಾಕಷ್ಟು ದೊಡ್ಡ ದೊಡ್ಡ ಲೀಡ್ರ್ಗಳು ಇದರಲ್ಲಿ ಇನ್ವಾಲ್ವ್ ಆದರು. ಇಲ್ಲ, ಇದರಲ್ಲಿ ಇನ್ವಾಲ್ವ್ ಆದವರು ದೊಡ್ಡ ದೊಡ್ಡ ಲೀಡ್ರ್ಗಳಾಗಿ ಎಮರ್ಜ್ ಆದರು. ಅದೇ ರೀತಿ ನಮಗೆ ಈಗ ಸ್ವಾಯತ್ತತೆ ಬೇಕಾಗಿರೋದ್ರಿಂದ ನಾವೇನು ದ್ರಾವಿಡ ನುಡಿ ರಾಜ್ಯಗಳೇನಿದ್ದೀವಿ, ತೆಲಂಗಾಣ, ಆಂಧ್ರ, Karnataka, ಕೇರಳ, ತಮಿಳ್ನಾಡು, ಪಾಂಡಿಚೇರಿ ಹೆಚ್ಚು ಕಮ್ಮಿ ಅದು ತಮಿಳ್ನಾಡು ಜೊತೆನೇ ಸೇರ್ಕೊಳ್ಳುತ್ತೆ. ಆದ್ರೂ ಅವರನ್ನು ಒಂದು ಸಪ್ರೇಟಾಗಿ ಪರಿಗಣಿಸೋದಾದರೆ ಅವರನ್ನ ನಾವು ಸೇರಿಸ್ಕೊಂಡು ಇಷ್ಟೊಂದು ಜನನ ಮಾತ್ರನೇ, ಈ ರಾಜ್ಯದವ್ರು ಮಾತ್ರನೇ ಸೇರಿಸ್ಕೊಂಡು ನಾವು ಶಾಂತಿಯುತವಾಗಿ ಮಾಡ್ತಾ ಹೋದರೆ, ಪ್ರತಿಭಟನೆಗಳ ಮೂಲಕ ದಾಖಲಿಸ್ತಾ ಹೋದರೆ ಖಂಡಿತವಾಗ್ಲೂ ಸ್ವಾಯತ್ತತೆ ನಮಗೆ ಖಂಡಿತ ದೊರೆಯುತ್ತೆ ಅನ್ನೋದನ್ನು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟೆ. ಶರಣು, thank you.